ಧನ್ಯವಾದಗಳು. ಇದೀಗ ಪ್ರಾಸ್ತಾವಿಕ ನುಡಿ. ಕೇಂಬ್ರಿಡ್ಜ್ ಪಬ್ಲಿಕ್ ಶಾಲೆಯ ಸಂಸ್ಥಾ ವ್ಯವಸ್ಥಾಪಕ ನಿರ್ದೇಶಕರಾಗಿರುವಂತಹ ಲೀಲಾ ಮಲ್ಲಿಕಾರ್ಜುನ್ ಕರಟ್ಗಿ ಮೇಡಮ್ ಅವರು ಬಂದು ಪ್ರಾಸ್ತಾವಿಕ ಮಾತುಗಳನ್ನು ಆಡಬೇಕಾಗಿ ಅವರಲ್ಲಿ ವಿನಂತಿ.
ಯಾ ದೇವಿ ಸರ್ವಭೂತೇಷು ಶ್ರದ್ಧಾರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ. ನಮ್ಮೆಲ್ಲರ ಆರಾಧ್ಯ ದೈವವಾಗಿರುವಂತಹ ಜ್ಞಾನ ದಾಸೋಹಿಗಳಾದ ಪರಮಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳನ್ನ ನಮಿಸುತ್ತಾ, ವೇದಿಕೆ ಮೇಲೆ ಉಪಸ್ಥಿತರಿರುವ ಗುರುವರ್ಯರಿಗೆ, ಹಿರಿಯರಿಗೆ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ನನ್ನೆಲ್ಲ ಬಂಧುಗಳಿಗೆ, ಪ್ರೀತಿಯ ವಿದ್ಯಾರ್ಥಿಗಳಿಗೆ ನನ್ನ ಅತ್ಯಂತ ಶ್ರದ್ಧೆಯ ನಮಸ್ಕಾರಗಳು. ನಾವು ಈ ದಿನ ಭಾರತೀಯ ಸಂಸ್ಕೃತಿ ಉತ್ಸವದ 9ನೇ ದಿನ ಸೇವಾ ಕಾರ್ಯಕರ್ತರ ದಿನದಲ್ಲಿದ್ದೇವೆ. ಸೇವೆಗೆ ಮತ್ತೊಂದು ಹೆಸರೇ ಆದರಣೀಯ ಬಸವರಾಜ್ ಪಾಟೀಲ್ ಸೇಡಂ ಅಪ್ಪಾಜಿಯವರು. ಈ ಪ್ರಾಸ್ತಾವಿಕ ನುಡಿಗಳನ್ನ ಅವರೇ ಆಡಬೇಕಾಗಿತ್ತು. ನಾವು ಕೇಳ್ಕೊಂಡ್ವಿ, ಸೇವೆ ಹೇಗ್ ಮಾಡಬೇಕು ಅನ್ನೋದಕ್ಕೆ ನೀವೊಂದು ಆದರ್ಶರಾಗಿದ್ದೀರಾ, ಕಣ್ಣ ಮುಂದೆ ಇರುವಂತಹ ನಿದರ್ಶನವಾಗಿದ್ದೀರಾ, ನೀವೇ ಮಾತಾಡಬೇಕು ಅಂದಾಗ, ಇಲ್ಲ, ಈಗ ಪ್ರಾಸ್ತಾವಿಕ ನುಡಿಗಳನ್ನ ನೀನೇ ಆಡು ಅಂತ ಹೇಳಿ ಈ ಪುಟ್ಟ ಹೆಗಲ ಮೇಲೆ ದೊಡ್ಡ ಜವಾಬ್ದಾರಿಯನ್ನ ಹೊರಿಸಿದ್ದಾರೆ. ಹಾಗಾಗಿ ನಾನು ಇವತ್ತು ನಿಮ್ಮ ಮುಂದೆ ಒಂದು ನಿಂತ್ಕೊಂಡಿದ್ದೇನೆ. ನಾವೆಲ್ಲ ನೋಡ್ತಾ ಇದ್ದೇವೆ, ಬಹುತೇಕ ಎಲ್ಲ ವೇದಿಕೆ ಸಿದ್ಧವಾದ ಮೇಲೆ ನಾವು ಈ ಕಡೆ ಬರ್ತೇವೆ. 7:30 8 ಗಂಟೆ ಸುಮಾರು ನಾವು ಈ ಪ್ರಾಂಗಣಕ್ಕೆ ಬಂದಾಗ ಪುಟ್ಟ ಪುಟ್ಟ ಕಂದಮ್ಮಗಳು ಮನೆಯಲ್ಲಿ ಕಸಬರ್ಗೆ ಇಟ್ಕೊಂಡಿದ್ದಾರೋ ಇಲ್ಲೋ ಗೊತ್ತಿಲ್ಲ, ಅಮ್ಮನ ಕೈತುತ್ತಲ್ಲಿ ಬೆಳೆದಿರುವಂತಹ ಬಾಲಕಿಯರು, ವಿದ್ಯಾರ್ಥಿಗಳು ಈ ಎಲ್ಲ ಪ್ರಾಂಗಣವನ್ನ ಸ್ವಚ್ಛ ಮಾಡ್ತಾ ಇರ್ತಾರೆ. ಈ ದಿನ ಪರಿಪೂರ್ಣವಾಗಿ ಹಂಗೆ ಕಣ್ಮರೆಯಲ್ಲಿ ನಿಂತ್ಕೊಂಡು ಕೆಲಸ ಮಾಡುವಂತಹ ಎಲ್ಲ ಸೇವಾ ಕಾರ್ಯಕರ್ತರಿಗೆ ಸಮರ್ಪಣೆ ಆಗ್ತಾ ಇದೆ. ನಾವೆಲ್ಲರೂ ಚಂದ ಚಂದದ ಉಡುಪುಗಳನ್ನ ಉಟ್ಕೊಂಡು ಬರ್ತೇವೆ, ವೇದಿಕೆ ಮೇಲೆ ಮಿಂಚ್ತೇವೆ, ಜನರ ಕಣ್ಣು ಮುಂದೆ ನಿಲ್ತೇವೆ. ಆದ್ರೆ ಅಲ್ಲಿ ಯಾರೋ ನಿಜವಾಗ್ಲೂ ಸೇವೆ ಮಾಡುವಂತವರು ಅಡಿಗೆ ಮನೆಯಲ್ಲಿ ಎಲ್ಲ ಊಟದ ವ್ಯವಸ್ಥೆಯನ್ನ ನೋಡ್ಕೊಳ್ತಾ ಇದ್ದಾರೆ. ಒಂದಿಷ್ಟು ಈ ಪ್ರಾಂಗಣದಲ್ಲಿ ಎಲ್ಲೂ ಕೂಡ ಕಸ ಪ್ಲಾಸ್ಟಿಕ್ ಕಾಣದಂತೆ ಕೈಯಲ್ಲಿ ಚೀಲವನ್ನ ಇಟ್ಕೊಂಡು ಎಲ್ಲ ಪ್ಲಾಸ್ಟಿಕ್ಗಳನ್ನ ಎತ್ತಾ ಇದ್ದಾರೆ. ಇನ್ಯಾರು ಟ್ರಾಫಿಕ್ ವ್ಯವಸ್ಥೆಯನ್ನ ನೋಡೋದಕ್ಕೆ ರೋಡ್ ಮಧ್ಯೆ ಧೂಳದಲ್ಲಿ ನಿಂತ್ಕೊಂಡು ಎಲ್ಲ ಗಾಡಿಗಳನ್ನ ಸರಿಯಾಗಿ ನಿಲ್ಲಿಸ್ತಾ ಇದ್ದಾರೆ. ಇನ್ನು ನಮ್ಮ ಕಣ್ಣ ಮುಂದೆ ಇರುವಂತ ಇಂಥ ಬೃಹತ್ ಆಕಾರವಾಗಿರುವಂತ ರಂಗೋಲಿ, ದೂರದ ಶೃಂಗೇರಿಯಿಂದ ತಾಯಿಯಂದಿರ ಒಂದು ಬಳಗ ಬಂತು ಇಲ್ಲಿ. ಮತ್ತೆ ಪರಮ ಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳ ಪ್ರಾಂಗಣದಲ್ಲಿ ಅದ್ಭುತವಾದ ರಂಗೋಲಿಯನ್ನ ಹಾಕಿದ್ರು. ಆದ್ರೆ ಅವ್ರು ಯಾರೂ ಹೆಸರನ್ನು ಕೇಳಿಲ್ಲ, ಪ್ರಶಸ್ತಿಯನ್ನು ಕೇಳಿಲ್ಲ, ಗುರುತನ್ನು ಕೇಳಿಲ್ಲ. ಸೇವೆ ಅಂತ ಮಾಡಿ ಹೋದ್ರಲ್ಲ. ನಾವೆಲ್ಲ ಶೌಚಾಲಯಗಳನ್ನ ನೋಡ್ತಾ ಇದ್ದೇವೆ. ನಮ್ಮ ಮನೆಯಲ್ಲಿ ನಾವು ಬಳಸಿರುವಂತಹ ಬಚ್ಚಲ ಮನೆಗಳನ್ನ ತೊಳಿಬೇಕು, ಶೌಚಗೃಹಗಳನ್ನ ತೊಳಿಬೇಕು ಅಂದ್ರೆ ನಾವು ಇರುಸು ಮುರುಸು ಮಾಡ್ಕೊಳ್ತೇವೆ. ಯಾರ್ಯಾರು ಕಂಡು ಜನ ಮಾಡುವಂತಹ ಮಲಗಳನ್ನ ಕ್ಲೀನ್ ಮಾಡ್ತಾ, ಮೂತ್ರಗಳನ್ನ ಕ್ಲೀನ್ ಮಾಡ್ತಾ, ಯಾರಿಗೂ ಕಣ್ಣಿಗೆ ಕಾಣದೆ ಬೆಳಿಗ್ಗೆ ಬಂದು ಎಲ್ಲವದನ್ನ ಶುಚಿಗೊಳಿಸಿ ಹೋಗ್ತಾ ಇದ್ದಾರಲ್ಲ, ಆ ಎಲ್ಲ ಕರ್ಮಾಚಾರಿಗಳಿಗೆ ಈ ದಿನವನ್ನ ನಾವು ಸಮರ್ಪಣೆ ಮಾಡ್ತಾ ಇದ್ದೇವೆ. ಹಾಗೆ ಭಗವಂತನಲ್ಲಿ ಕೇಳ್ಕೊಳ್ತಾ ಇದ್ದೇವೆ, ಇಂತಹ ಸಂತತಿಗಳನ್ನ ಸಾವಿರ ಸಾವಿರ ಪಟ್ಟು ಹೆಚ್ಚು ಮಾಡು ಭಗವಂತ ಅಂತ. ಮುಂದುವರೆದು ನಾ ಹೇಳ್ತೇನೆ, ನಾವೇನು ಮೈಕ್ ಮುಂದೆ ಬಂದು ಮಾತಾಡ್ತೇವೆ, ವೇದಿಕೆ ಮೇಲೆ ಓಡಾಡ್ತೀವಲ್ಲ, ನಾವು ಜನರ ಕಣ್ಣಿಗೆ ಹತ್ರ ಆಗಿರ್ಬೋದು, ಆದ್ರೆ ಎಲ್ಲೂ ಕಾಣದೆ ಕಾರ್ಯವನ್ನ ಮಾಡ್ತಾ ಇದ್ದಾರಲ್ಲ ಅವರು ಆ ಭಗವಂತನ ಕಣ್ಣಿಗೆ ಹತ್ರ ಆಗೇ ಆಗಿರ್ತಾರೆ. ಅವರ ಪುಣ್ಯದ ಅಕೌಂಟ್ ಅಲ್ಲಿ ಅವರ ಹೆಸರು ಸೇರಿರುತ್ತೆ ಅಂತ ಹೇಳಿ ಅತ್ಯಂತ ಹೆಮ್ಮೆಯಿಂದ ಹೇಳ್ತೇನೆ. ಏನಿದು ಸೇವೆ ಅಂದ್ರೆ? ಯಾವ ಕೆಲಸದಲ್ಲಿ ನಾವು ಮಾಡುವಂತ ಕೆಲಸದಲ್ಲಿ ಹಣದ ಹಪಾಹಪಿ ಇಲ್ಲ, ಪದವಿಯ ಅಪಾಪಿ ಇಲ್ಲ, ಪುರಸ್ಕಾರದ ಹಪಾಹಪಿ ಇಲ್ಲ, ಕೇವಲ ಆತ್ಮ ತೃಪ್ತಿಗಾಗಿ ನಮ್ಮನ್ನ ನಾವು ತೊಡಗಿಸ್ಕೊಳ್ತಿರ್ತೀವಲ್ಲ, ಅದು ಸೇವೆಯಾಗುತ್ತೆ. ಬೇಕು, ನನಗೊಂದು ಅಧಿಕಾರ ಬೇಕು, ನನಗ ಪದವಿ ಬೇಕು, ಹಣ ಗಳಿಸ್ಬೇಕು ಅಂತ ಮಾಡ್ತೀವಲ್ಲ, ಅದು ಕಾರ್ಯ ಸಾಧಕ ಆಗುತ್ತೆ. ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಸ್ವಯಂ ಸೇವಕರು ಹುಟ್ಕೋಬೇಕು ಅನ್ನುವಂಥದ್ದು ಈ ದಿನದ ಉದ್ದೇಶ ಆಗಿದೆ. ಬಹುತೇಕ ಜನರು ನಾವು ಅಂದ್ಕೊಳ್ತೇವೆ, ಸೇವೆ ಮಾಡ್ಬೇಕಾಗಿತ್ತು ಅಂದ್ರೆ ಕೈಯಲ್ಲಿ ಹಣ ಬೇಕಾಗುತ್ತೆ ಅಂತ. ಸೇವೆ ಮಾಡ್ಬೇಕಾಗಿತ್ತು ಅಂದ್ರೆ ಕೈಯಲ್ಲಿ ಹಣ ಬೇಕಾಗಿಲ್ಲ, ಹೃದಯದಲ್ಲಿ ಪರಿಶುದ್ಧವಾದ ಪ್ರೇಮ ಬೇಕು, ಬೇರೆಯವರನ್ನ ನೋಡಿ ಮಿಡಿಯುವಂತ ಅಂತಃಕರಣ ಬೇಕು ಹೊರತು ಕೈಯಲ್ಲಿ ಹಣ ಬೇಕಾಗಲ್ಲ. ಕೊಪ್ಪಳ ಜಿಲ್ಲೆಯಲ್ಲಿ ಕುಣಿಕೆರೆ ಅನ್ನುವಂತ ಒಂದು ಗ್ರಾಮ ಇದೆ. ಆ ಗ್ರಾಮದ ಸುತ್ತಮುತ್ತ ಬೆಲೆ ಬಾಳುವಂತಹ ಕಾರ್ಖಾನೆಗಳಿದ್ದಾವೆ. ಅಲ್ಲಿಯ ಅಂಗೈ ಅಗಲ ಜಾಗಕ್ಕೂ ಕೂಡ ಕೋಟಿ ಕೋಟಿ ಬೆಲೆ ಇದೆ. ಅಂತ ಊರಿಗೆ ಸರ್ಕಾರಿ ಶಾಲೆಯನ್ನ ಮಾಡೋದಿಕ್ಕೆ ಒಂದು ಭೂಮಿ ಸಿಕ್ಕೋದಿಲ್ಲ. ಊರಿನ ಹಿರಿಯರು ದೊಡ್ಡವರೆಲ್ಲ ಕೂತ್ಕೊಂಡು ಚರ್ಚೆ ಮಾಡ್ತಾ ಇರ್ತಾರೆ, ಹೇಗ್ ಮಾಡೋದಪ್ಪ, ಭೂಮಿನೇ ಸಿಗ್ತಾ ಇಲ್ಲ, ಭೂಮಿ ಕೊಟ್ಟಿಲ್ಲ ಅಂದ್ರೆ ನನ್ನೂರಿನ ಮಕ್ಕಳಿಗೆ ಶಾಲೆ ಹೋಗ್ಬಿಡುತ್ತಲ್ಲ ಅಂತ ಪಂಚಾಯಿತಿ ಕಟ್ಟೆಯಲ್ಲಿ ಚರ್ಚೆ ಮಾಡ್ತಾ ಇರ್ಬೇಕಾದ್ರೆ ಒಬ್ಬ ವಿಧವೆ ತಾಯಿ, ಮಕ್ಕಳಿಲ್ಲ, ಗಂಡನಿಲ್ಲ, ಏಕಾಂಗಿಯಾಗಿ ಜೀವನ ಮಾಡುವಂತಹ ಉಚ್ಚಮ್ಮ ಅನ್ನುವ ತಾಯಿ ತನ್ನ ಮಡಿಲಲ್ಲಿ ತನ್ನ ಜೀವನ ಆಧಾರಕ್ಕೆ ಇರುವಂತಹ 2 ಎಕರೆ ಪತ್ರವನ್ನ ತೆಗೆದುಕೊಂಡು ಊರಿನ ಹಿರಿಯರ ಮುಂದೆ ಹೇಳ್ತಾರೆ, ನನ್ನ ಹೊಲದಲ್ಲಿ ಶಾಲೆ ಕಟ್ಟಿದಣೆರೆ ಅಂತ.
ಊರಿನ ಜನ ಬೈತಾರೆ, ಹುಚ್ಚಮ್ಮ ನೀ ನಿಜವಾಗ್ಲೂ ಹುಚ್ಚುತನದ ಕೆಲಸ ಮಾಡ್ತಾ ಇದ್ದೀಯಾ, ಜೀವನಕ್ಕೆ ಒಂದು ಆಧಾರ ಇಲ್ಲ, ವೃದ್ಧಾಪದಲ್ಲಿ ಸಾಕೋದಿಕ್ಕೆ ಮಕ್ಕಳಿಲ್ಲ, ಗಂಡನ ದುಡಿಮೆ ಇಲ್ಲ, ಜೀವನ ಆಧಾರಕ್ಕೆ ಅಂತ ಇರುವಂತಹ 2 ಎಕರೆ ಭೂಮಿಯನ್ನು ಕೂಡ ನೀನು ಕೊಟ್ಟು ಬಿಟ್ರೆ ನಿನ್ನ ಬದುಕು ಹೇಗೆ ಅಂದಾಗ ಆ ತಾಯಿ ಹೇಳ್ತಾಳೆ, ಹಿರಿಯರೇ, ನನ್ನ ಗರ್ಭದಲ್ಲಿ ಮಕ್ಕಳಿದ್ರೆ ನಾನು ಅವ್ರಿಗೆ ಕೊಡ್ತಾ ಇದ್ದೆ, ದೇವರ ದಯೆ ನನಗೆ ಗರ್ಭದಲ್ಲಿ ಮಕ್ಕಳನ್ನ ಕರುಣಿಸಿಲ್ಲ, ಆದ್ರೆ ಈ ದಿನ ಊರಿನ ಮಕ್ಕಳಿಗೆಲ್ಲ ನಾನು ತಾಯಿ ಆಗುವಂತ ಸೌಭಾಗ್ಯ ಭಗವಂತ ಕೊಟ್ಟಿದ್ದಾನೆ, ಈ ನೆಲದಲ್ಲಿ ಶಾಲೆ ಕಟ್ಟಿ ಊರಿನ ಮಕ್ಕಳೆಲ್ಲ ಓದ್ಲಿ ಅಂತಾರಲ್ಲ, ಇದು ನಿಜವಾದ ಸೇವೆ. ಆ ತಾಯಿ ಎಲ್ಲೂ ಅರ್ಜಿಗಳ ಹಾಕ್ಲಿಲ್ಲ, ಎಲ್ಲೂ ಪ್ರಚಾರ ಮಾಡ್ಕೊಳ್ಳಿಲ್ಲ, ಒಂದು ಸುದ್ದಿಗಳಲ್ಲೂ ಬರ್ಲಿಲ್ಲ. ಆದ್ರೆ ಒಬ್ಬರ ಬಾಯಿಂದ ಒಬ್ಬರ ಬಾಯಿಗೆ ಆ ತಾಯಿ ಮಾಡಿರುವಂತಹ ಸೇವೆ ತಲುಪಿ ಯಾರೂ ಅಪ್ಲಿಕೇಶನ್ ಹಾಕಿದ್ರು ಕೂಡ, ಶಿಫಾರಸು ಮಾಡಿದ್ರು ಕೂಡ ಸಿಗದಂತಹ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಬಂದು, ಯಾಕೆ ನಾನು ಈ ಉದಾಹರಣೆ ಹೇಳ್ತಾ ಇದ್ದೀನಿ ಅಂದ್ರೆ, ಯಾವ ಸೇವೆಯನ್ನ ನಾವು ನಿಷ್ಕಲ್ಮಶವಾದ ಮನಸ್ಸಿನಿಂದ ಮಾಡ್ತೀವೋ, ಒಳ್ಳೆಯ ಉದ್ದೇಶ ಇಟ್ಕೊಂಡು ಮಾಡ್ತೀವೋ, ಅದಕ್ಕೆ ಸಂದದಾದ ಪ್ರತಿಫಲ ಸಿಕ್ಕೇ ಸಿಗ್ತದೆ. ಇದಕ್ಕೆ ಮಂಗಳೂರಿನ ಹಾಜಬ್ಬ ಕೂಡ ಹೊರತಾಗಿಲ್ಲ. ಯಾರೋ ಬಂದು ಕೇಳ್ತಾರೆ ಇಂಗ್ಲಿಷಲ್ಲಿ ಕಿತ್ತಳೆ ಹಣ್ಣಿನ ಬೆಲೆ ಎಷ್ಟು ಅಂತ. ಆ ಹಣ್ಣಿನ ಬೆಲೆಯನ್ನ ಇಂಗ್ಲಿಷಲ್ಲಿ ಹೇಳೋದಿಕ್ಕೆ ತುಂಬಾ ಕಷ್ಟ ಪಡ್ತಾರೆ. ಆಗ ಹಾಜಬ್ಬನಿಗೆ ಅನ್ಸುತ್ತೆ, ನನಗೆ ವಯಸ್ಸಾಗಿದೆ, ನನಗೆ ಇಂಗ್ಲಿಷಲ್ಲಿ ಎರಡು ಮಾತು ಬರ್ತಾ ಇಲ್ಲ, ಆದ್ರೂ ಎಷ್ಟು ಮುಜುಗರ ಆಗ್ತಾ ಇದೆ, ನನ್ನೂರಿನ ಮಕ್ಕಳಿಗೆ ಯಾರಿಗೂ ಇಂಗ್ಲಿಷ್ನ ಒಂದು ಒಳ್ಳೆ ಇಂಗ್ಲಿಷ್ ಶಾಲೆ ಆಗ್ಬೇಕಲ್ಲ ಅಂತ ಹೇಳಿ ಕಿತ್ತಳೆ ಹಣ್ಣುಗಳನ್ನ ರೋಡ್ ಮಧ್ಯೆ ಗಾಡಿಗಳಲ್ಲಿ ಹೋಗೋರ್ಗೆ ಬರೋರ್ಗೆ ಮಾರುವಂತಹ ಹಾಜಬ್ಬ ತನ್ನ ದುಡಿಮೆಯ ಒಂದು ಭಾಗವನ್ನ ತನ್ನೂರಿನ ಮಕ್ಕಳ ಶಾಲೆಗಾಗಿ ಮೀಸಲಿಟ್ಟು ಒಂದು ಶಾಲೆಯನ್ನ ಪ್ರಾರಂಭ ಮಾಡಿರುವಂತಹ ಹಾಜಬ್ಬನ ಮನೆಗೆ ಬಂತು ಪದ್ಮಶ್ರೀ ಪ್ರಶಸ್ತಿ ಹುಡುಕೊಂಡು ಹಾಜಬ್ಬ ಎಲ್ಲಿ ಕೂಡ ಅಪ್ಲಿಕೇಶನ್ ಹಾಕ್ಲಿಲ್ಲ. ಆದ್ರೆ ದುರ್ದೈವ ಈ ದಾಖಲಾತಿಗೋಸ್ಕರ ಸೇವೆ ಆಗಿದೆ, ಪ್ರಚಾರಕ್ಕೋಸ್ಕರ ಸೇವೆಯಾಗಿದೆ. ಖಂಡಿತ ಆ ಎಲ್ಲ ಕೆಲಸಗಳಿಗೆ ಸೇವೆ ಅನ್ನುವಂಥದ್ದು ಅನ್ವರ್ಥಕ ನಾಮ ಆಗುತ್ತೆ. ಅದೆಲ್ಲವುದಕ್ಕೂ ನಾವು ಕಾರ್ಯ ಸಾಧಕ ಅಂತ ಕರಿಬಹುದು. ಯಾರು ಯಾವ ಉದ್ದೇಶವೂ ಇಲ್ಲದೆ ಕೇವಲ ಆತ್ಮ ತೃಪ್ತಿಗಾಗಿ ಕೆಲಸ ಮಾಡ್ತಾರೋ ಅದು ನಿಜವಾದ ಸೇವೆ ಅಂತ ಅನ್ಸ್ಕೊಳ್ಳುತ್ತೆ ಅಂತ ಹೇಳ್ತಾ ಈ ದಿನದ ಸಮಾವೇಶಕ್ಕೆ ನಾನು ನನ್ನ ಮುನ್ನುಡಿಯನ್ನ ಹಾಕ್ತಾ ಇದ್ದೇನೆ. ಧನ್ಯವಾದಗಳು. ವಂದೇ ಮಾತರಂ. ಜೈ ಹಿಂದ್.